ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸಬಡಿಗೆ ನಿಮಗೆಲ್ಲ ಸ್ವಾಗತ. ಅಡಿಕೆ ಕೃಷಿಯಲ್ಲಿ ನೀರಾವರಿ ಅತೀ ಮುಖ್ಯವಾಗಿರುವಂಥ ಒಂದು ವಿಷಯ. ನೀರಿಲ್ಲದಿದ್ದರೆ ಅಡಿಕೆ ಕೃಷಿಯೇ ಇಲ್ಲ. ಆದರೆ ಈ ನೀರಾವರಿಯ ವಿಷಯದಲ್ಲಿ ಬರುವುದಾದರೆ ನೀರನ್ನು ಅಡಿಕೆ ತೋಟಕ್ಕೆ ಹೇಗೆ ಹಾಕುವುದಂತ ಎಲ್ರಿಗೊಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ತುಂಬ ವಿಧಾನಗಳಿದೆ. ಮುಖ್ಯವಾಗಿ ಡ್ರಿಪ್ ಅಂತ ಇದೆ, ಅಂದರೆ ಹನಿ ನೀರಾವರಿ ಪದ್ಧತಿ. ಇನ್ನು ಸ್ವಲ್ಪ ಹಳೆಯ ವಿಧಾನಕ್ಕೆ ಹೋಗೋದಾದರೆ ಸ್ಪ್ರಿಂಕ್ಲರ್ ಅಂತ ಇದೆ. ಈಗ ಹೊಸ ವಿಧಾನದಲ್ಲಿ ನೋಡಿ, ಹೀಗೆ wrinkler ಅಂತ ಇದೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರೋದು ಹೊಸ ವಿಧಾನ. ನಾವೀಗ ಡ್ರಿಪ್ ಒಳ್ಳೆಯದ ಅಥವಾ ಈ wrinkler ಒಳ್ಳೆಯದ ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ. ಯಾಕೆ ಈ ಮಾಹಿತಿ ಕೊಡ್ತಾ ಇದ್ದೇನೆ ಅಂತ ಹೇಳಿದರೆ, ತುಂಬ ಅಡಿಕೆ ಕೃಷಿಕರು ಡ್ರಿಪ್ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಯಾಕಂತ ಹೇಳಿದರೆ ಒಂದೇ ಉದ್ದೇಶ, ಕಮ್ಮಿ ನೀರಲ್ಲಿ ಒಳ್ಳೆಯ ಕೃಷಿ ಮಾಡಲಿಕ್ಕೆ ಆಗ್ತದೆ ಅಂತ. ಅದು ನಿಜ ಕೂಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಅಡಿಕೆ ತೋಟಕ್ಕೆ ಕಮ್ಮಿ ನೀರು ಬೇಕಾದ್ದು, ಜಾಸ್ತಿ ನೀರು ಕೊಡುವ ಅಗತ್ಯನೇ ಇಲ್ಲ. ಡ್ರಿಪ್ಪಲ್ಲಿ ನಮಗೆ ಅತಿ ಕಡಿಮೆ ನೀರನ್ನು ಹಾಕಲಿಕ್ಕೆ ಆಗ್ತದೆ. ಹಾಗಾಗಿ ಡ್ರಿಪ್ ಪದ್ಧತಿಯನ್ನು ಹೆಚ್ಚಿನವರು ಅಳವಡಿಸಿದ್ದಾರೆ. ಸ್ನೇಹಿತರೆ, ನಾನು ಇಲ್ಲಿ ಸ್ವಲ್ಪ ಗಿಡಕ್ಕೆ ಡ್ರಿಪ್ ಅಳವಡಿಸಿದ್ದೇನೆ. ಇದರದ್ದು ದೊಡ್ಡ ಸಮಸ್ಯೆ ಒಂದಂತ ಹೇಳಿದರೆ, ಸಮಸ್ಯೆಗಳು ಡ್ರಿಪ್ಪಲ್ಲಿ ತುಂಬ ಇದೆ. ಮುಖ್ಯ ಸಮಸ್ಯೆ ಏನಂತ ಹೇಳಿದರೆ, ನಾವು ಹಾಕುವ ಅಡಿಕೆ ಗಿಡಕ್ಕೆ ನೀರು ಹೋಗ್ತದೆ ಇಲ್ವೋ ಅಂತಲೂ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದರೆ ಅದರ ಮೇಲೆಲ್ಲ ಕಳೆಗಳೆಲ್ಲ ಕಸಗಡ್ಡಿಗಳೆಲ್ಲ ಬಿದ್ದಾಗ ಆ ಗಿಡಕ್ಕೆ ನೀರು ಸಪ್ಲೈ ಆಗ್ತಾ ಇಲ್ವೋ ಅಂತಲೂ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇದೊಂದು ಹೊಸ ವಿಧಾನದ ರೀತಿಯಲ್ಲಿರುವಂತಹ ಒಂದು ಜೆಟ್ ಅಂತ ಹೇಳ್ಬೋದು ಇದನ್ನು, ಸಣ್ಣ ಮಟ್ಟಿನದ್ದು. ಇದರಲ್ಲಿ ನೀರು ಸ್ಪ್ರೇ ಆಗ್ತದೆ, ಹಾಗಾಗಿ ಸ್ವಲ್ಪ ಮಟ್ಟಿನ ನೀರು ಹೋಗುವುದು ಗೊತ್ತಾಗ್ತದೆ. ಆದರೆ ನಮಗೆ ಡ್ರಿಪ್ಪಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ನಮ್ಮ ಭೂಮಿ ತೇವಾಂಶ ಹೊಂದುವುದು ಸ್ವಲ್ಪವೇ ಜಾಗದಲ್ಲಿ. ಈ ಡ್ರಿಪ್ಪು ಎಲ್ಲಿ ಹಾಕಿದ್ದೇವೆ, ಇಲ್ಲಿ ಅಡಿಕೆ ಗಿಡದ ಬುಡದಲ್ಲಿ ಹಾಕಿದರೆ ಸ್ವಲ್ಪ ಮಟ್ಟಿಗೆ, ಅಥವಾ ನಾವು ಎಲ್ಲಿ ಹಾಕಿದ್ರೂ ಅಲ್ಲಿ ಇರುವ ಸ್ವಲ್ಪ ಜಾಗಕ್ಕೆ ನೀರು ಹೋಗ್ತದೆ. ಬೇಸಿಗೆ ಕಾಲದಲ್ಲಿ ನಮ್ಮ ಬಾಕಿ ಜಾಗ ಎಲ್ಲ ಒಣಗಿಕೊಂಡು ಇರ್ತದೆ. ನೀವು ಎಷ್ಟೇ ಕಳೆ ಬಿದ್ದಿದ್ರೂ ಕೂಡ ಇಲ್ಲಿ ಎರೆಹುಳಗಳು ಅಥವಾ ಜೀವಾಣುಗಳ ಅಭಿವೃದ್ಧಿ ಆಗ್ತಾ ಇರುವುದಿಲ್ಲ. ನಮಗೆ ಈ ಜೀವಾಣುಗಳ ಅಭಿವೃದ್ಧಿ ಆಗಬೇಕಾದ್ರೆ ತೇವಾಂಶ ಬೇಕು ಸ್ನೇಹಿತರೆ. ಈ ತೇವಾಂಶ ಇಲ್ಲದಿರುವುದೇ ನಮಗೆ ದೊಡ್ಡ ಸಮಸ್ಯೆ. ಹಾಗಾದರೆ ಕೆಲವರು ಕೇಳ್ಬೋದು, ಈಗ ಕಾಡಿನಲ್ಲಿ ನಮ್ಮ ಈ ಪದ್ಧತಿ ಕಾಡಿನಲ್ಲಿರುವಂಥ ಪದ್ಧತಿ, ಹಾಗಾದರೆ ಕಾಡಿನಲ್ಲಿ ಯಾರಾದರೂ ಬೇಸಿಗೆಯಲ್ಲಿ ನೀರು ಕೊಡ್ತಾರೆ, ಅಲ್ಲಿ ತೇವಾಂಶ ಇದೆ ಅಂತ. ಸ್ನೇಹಿತರೆ, ಇಲ್ಲಿ ನಾವು ತಿಳಿಯಬೇಕಾದ್ದು ಏನಂತ ಹೇಳಿದರೆ, ಈ ಕಾಡು ಮತ್ತು ನಮ್ಮ ತೋಟಕ್ಕೆ ತುಂಬ ವ್ಯತ್ಯಾಸ ಇದೆ. ನಾವು ಕಾಡಿನ ಪದ್ಧತಿಯನ್ನು ಅನುಸರಿಸುವುದೇ ಹೊರತು ಕಾಡಿನಲ್ಲಿರುವಂಥದ್ದೇ ಕ್ರಮವನ್ನು ಇಲ್ಲಿ ಸಾಧ್ಯತೆಯೇ ಇಲ್ಲ. ಯಾಕಂತ ಹೇಳಿದರೆ ಕಾಡುಗಳು ಅಲ್ಲಿ ಸಾವಿರಾರು ವರ್ಷಗಳಿಂದ ಅದು ನಿರಂತರವಾಗಿ ಕಳೆಗಳು ಬಿದ್ದು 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 ಅಲ್ಲಿರುವ ಮಣ್ಣಿನಲ್ಲಿ ಅತ್ಯಧಿಕ ಪೋಷಕಾಂಶಗಳಿರ್ತದೆ, ಹ್ಯೂಮಸ್ ಇರ್ತದೆ, ಪ್ರಕೃತಿಯ ರಕ್ಷಣೆ ಇರ್ತದೆ. ನಮ್ಮ ತೋಟದಲ್ಲಿ ಏನು ಮಾಡಿರ್ತೇವೆ ನಾವು, ಹಿಟಾಚಿ, ಮಾನವರ ಹಸ್ತಕ್ಷೇಪ, ನಾವು ಪದೇ ಪದೇ ಬರುವುದು ತೋಟಕ್ಕೆಲ್ಲ ಆಗುವಾಗ ನಮ್ಮ ಭೂಮಿಯ ಕ್ರಮವೇ ಚೇಂಜ್ ಆಗಿರ್ತದೆ. ಹಾಗಾಗಿ ನಮ್ಮ ಭೂಮಿಯಲ್ಲೂ ಅದೇ ರೀತಿಯೊಂದು ಪೋಷಕಾಂಶಗಳು ಸಿಗಬೇಕಾದ್ರೆ ತೇವಾಂಶ ಪದೇ ಪದೇ ಸಿಗ್ತಾ ಇರಬೇಕು ಸ್ನೇಹಿತರೆ. ಹೀಗೆ ಸಿಕ್ಕಿದಾಗ ಏನಾಗ್ತದೆ, ಎರೆಹುಳಗಳು ಜಾಸ್ತಿ ಆಗ್ತದೆ ಅಷ್ಟೇ, ಬೇರೇನಿಲ್ಲ. ನಮ್ಮ ಜೀವಿಗಳು ಹೆಚ್ಚಾಗಬೇಕು ನಮ್ಮ ಭೂಮಿಯಲ್ಲಿ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿಯ ಇಲ್ಲಿ ಡ್ರಿಪ್ ಕೊಟ್ಟ ಕಾರಣ ನೋಡಿ ಈ ಜಾಗಕ್ಕೆ ಯಾವುದೇ ರೀತಿಯ ನೀರು ಬೀಳುವುದಿಲ್ಲ.
ಬಿದ್ ಬಿ ಹೀಗೆ ಬೀಳದಿದ್ದರೆ ಏನಾಗ್ತದೆ, ಇಲ್ಲಿರುವ ಒಣ ಕಸಕಡ್ಡಿಗಳೆಲ್ಲ ಹಾಗೇನೆ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಜೀವಿಗಳು ಇಲ್ಲಿಗೆ ಬರುವುದಿಲ್ಲ, ಇಲ್ಲಿ ತೇವಾಂಶ ಇಲ್ಲ. ತೇವಾಂಶ ಇಲ್ಲದಾಗ ಜೀವಿಗಳಿಗೆ ಬರಲಿಕ್ಕೆ ಆಗುವುದಿಲ್ಲ. ಇನ್ನು ಮಳೆಗಾಲದಲ್ಲಿ ಮಾತ್ರ ನಮಗೆ ಇದರ ಕೆಲಸ ಚಟುವಟಿಕೆ ನಡೆಯುತ್ತದೆ. ನಮ್ಮ ಮಳೆಗಾಲದಲ್ಲಿ ಮಾತ್ರ ನಡೆದರೆ ನಮ್ಮ ಭೂಮಿಯಲ್ಲಿ ಉತ್ಪತ್ತಿಯಾಗುವ ಪೋಷಕಾಂಶಗಳು ಬೇಸಿಗೆಗಾಲದಲ್ಲಿ ಅದು ಸುಪ್ತ ಸ್ಥಿತಿಯಲ್ಲಿರ್ತದೆ, ಅಂದರೆ ನಿದ್ರೆ ಮಾಡಿದ ರೀತಿಯಲ್ಲಿ ಇರ್ತದೆ. ನಮಗೆ ನಿರಂತರವಾಗಿ ಗೊಬ್ಬರ ಉತ್ಪತ್ತಿ ಆಗಬೇಕಾದ್ರೆ ನಮ್ಮ ಭೂಮಿಯಲ್ಲೆಲ್ಲ ಕಡೆಯೂ ತೇವಾಂಶ ಬರಬೇಕು. ಈಗ ಹೆಚ್ಚಿನವರು ಡ್ರಿಪ್ ಹಾಕೋದು ಯಾಕೆಂತ ಹೇಳಿದರೆ ನೀರಿನ ಉಳಿತಾಯಕ್ಕಾಗಿ ಅಂತ. ಅದು ಹೌದು ಸ್ನೇಹಿತರೆ, ಯಾಕಂತ ಹೇಳಿದರೆ ಈ ಪೈಪಿನಲ್ಲಿ ನಮಗೆ ಸಣ್ಣ ಮಟ್ಟಿನ ನೀರು ಬರುವ ಕಾರಣ ನಮಗೆ ನೀರಿನ ಉಳಿತಾಯ ಆಗಿಯೇ ಆಗ್ತದೆ. ಇಲ್ಲಿ ನಾನು ತೋರಿಸಿದ ಈ ಕನೆಕ್ಟರ್ನಲ್ಲಿ ಈ ರೀತಿ ನೀರು ಚಿಮ್ತದೆ. ಇದು ಎಷ್ಟೇ ರೀ ಒಳ್ಳೆಯ ರೀತಿಯಲ್ಲಿ ಚಿಮ್ಮಿದ್ರೂ ಕೂಡ ಸಮಸ್ಯೆ ಏನಂತ ಹೇಳಿದರೆ ಕಸಕಡ್ಡಿಗಳು ಸಿಕ್ಕಿ ಹಾಕಿಕೊಳ್ಳುವುದು. ಇದನ್ನು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಎಷ್ಟೇ ಒಳ್ಳೆಯ ಫಿಲ್ಟರನ್ನು ಜೋಡಿಸಿದ್ರೂ ನಾವು ಫಿಲ್ಟರನ್ನು ಪದೇ ಪದೇ ಕ್ಲೀನ್ ಮಾಡಬೇಕಾಗ್ತದೆ. ಬೋರ್ವೆಲ್ ನೀರಿನಲ್ಲಿ ಬೇಕಾದಷ್ಟು ತ್ಯಾಜ್ಯಗಳಿರ್ತದೆ, ಮಣ್ಣು, ಕಲ್ಲು, ಹುಡಿ ಕಲ್ಲುಗಳು ಎಲ್ಲ ಬರ್ತಾ ಇರ್ತದೆ. ಇದು ಸಿಕ್ಕಿ ಹಾಕಿಕೊಂಡ್ರೆ ಇದನ್ನು ನಮಗೆ ಕ್ಲೀನ್ ಮಾಡುವುದೇ ಒಂದು ದೊಡ್ಡ ರಗಳೆ ಕೆಲಸ. ಅಷ್ಟೇ ಅಲ್ಲದೆ ನಾವು ಡ್ರಿಪ್ಪು ಪದ್ಧತಿಯನ್ನು ಅಳವಡಿಸಲಿಕ್ಕೆ ತುಂಬ ಖರ್ಚು ಬರ್ತದೆ ಸ್ನೇಹಿತರೆ. ಪ್ರತಿ ಗಿಡದ ಬುಡಕ್ಕೆ ನಮ್ಮ ಪೈಪ್ ಲೈನ್ ಹೋಗಬೇಕಾಗ್ತದೆ. ಅಷ್ಟೇ ಅಲ್ಲದೆ ನಿರ್ವಹಣೆಯ ಒಂದು ಕೆಲಸ ಹೆಚ್ಚುವರಿಯಾಗಿ ಇದ್ದೇ ಇರ್ತದೆ. ಹಾಗಾಗಿ ಅಡಿಕೆ ತೋಟಕ್ಕೆ ಯಾವತ್ತೂ ಡ್ರಿಪ್ಪು ಪದ್ಧತಿ ಅಷ್ಟು ಸೂಕ್ತ ಅಲ್ವೇ ಅಲ್ಲ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ರೀತಿಯ ವಿಧಾನ ಇದೆ. ಇದರಲ್ಲಿ ಗಂಟೆಗೆ ಇಷ್ಟೇ ನೀರು ಹೋಗುವುದು ಅಂತ, ಅದರಲ್ಲಿ ಜಾಸ್ತಿ ನೀರು ಹೋಗುವುದೇ ಇಲ್ಲ. ನೋಡಿ ಇಲ್ಲಿ ನೋಡಿ ಕಾಣ್ಬೋದು ನಿಮಗೆ, ಇದರಲ್ಲಿ ಎಷ್ಟು ಒತ್ತಡ ಇದ್ರೂ ನೀರು ಬರೋದು ಇಷ್ಟೇ, ಇದಕ್ಕಿಂತ ಜಾಸ್ತಿ ಹೋಗುವುದಿಲ್ಲ. ಅಂದರೆ ಗಂಟೆಗೆ ಎಷ್ಟು ಲೀಟ್ರ್ ಅಂತ ನಾವು ನಿಗದಿ ಮಾಡಿದರೆ ಅಷ್ಟೇ ಹೋಗುದಿದ್ದು. ಇದರಲ್ಲಿ ಕೂಡ ಅಷ್ಟೇ ಸ್ನೇಹಿತರೆ, ಕಸಗಡ್ಡಿ ಸಿಕ್ಕಿ ಹಾಕಿಕೊಂಡ್ರೆ ನಮಗೆ ಗೊತ್ತೇ ಆಗುದಿಲ್ಲ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಇಲ್ಲಿ ನೀರು ಹೋಗ್ತಾ ಇದೆ ಇಲ್ವಾ ಅಂತ ನಾವು ಪದೇ ಪದೇ ಅಡಿಕೆ ಗಿಡದ ಬುಡಕ್ಕೆ ಬಂದು ಚೆಕ್ ಮಾಡಬೇಕಾಗ್ತದೆ. ಇದು ದೊಡ್ಡ ರಗಳೆ ಕೆಲಸ. ಯಾವ ಗಿಡಕ್ಕೆ ನೀರು ಹೋಗ್ತಾ ಇಲ್ಲ ಅಂತ ನಮಗೆ ಗೊತ್ತೇ ಆಗುದಿಲ್ಲ. ಅಡಿಕೆ ಗಿಡ ಬಾಡಿದಾಗಲೇ ಗೊತ್ತಾಗುದು ನಮಗೆ. ಇಷ್ಟೆಲ್ಲ ಕಿರಿಕಿರಿ ಕೆಲಸ ಈ ಡ್ರಿಪ್ಪಲ್ಲಿದೆ ಸ್ನೇಹಿತರೆ. ನೋಡಿ, ಇದು ನಾನು ಈಗ ಅಳವಡಿಸಿರುವಂಥ ಹೊಸ ವಿಧಾನ. ಇದರಲ್ಲಿ ಎಷ್ಟೆಲ್ಲ ಅನುಕೂಲತೆ ಇದೆ ಅಂತ ಹೇಳಿದರೆ, ನೈಸರ್ಗಿಕವಾಗಿ ಮಳೆ ಹೇಗೆ ಬರ್ತದೆ ಅದೇ ಒಂದು ಗುಣಲಕ್ಷಣಗಳನ್ನು ಇದರಲ್ಲಿ ಕಾಣಬಹುದು ಸ್ನೇಹಿತರೆ. ಅಂದರೆ ನೀರು ಚಿಮ್ಮಿ ಚಿಮ್ಮಿ ಹಾರ್ತದೆ, ಎಲ್ಲ ಕಡೆಗಳಿಗೂ ಪಸರಿಸ್ತದೆ, ಒಂದೇ ರೀತಿ ಬೀಳ್ತದೆ. ಅಷ್ಟೇ ಅಲ್ಲದೆ ಅಳವಡಿಸಲಿಕ್ಕೆ ಖರ್ಚು ಕೂಡ ಕಡಿಮೆ ಸ್ನೇಹಿತರೆ. ಅದೇ ಡ್ರಿಪ್ಪಲ್ಲಿ ಆದರೆ ನಮಗೆ ತುಂಬ ಹಣ ಬೇಕಾಗ್ತದೆ. ನಿರ್ವಹಣೆ ಅಂತೂ ಇಲ್ಲವೇ ಇಲ್ಲ. ನಾವು ಒಮ್ಮೆ ಅಳವಡಿಸಿದರೆ ಇದರಲ್ಲಿ ಕಸಗಡ್ಡೆ ಸಿಕ್ಕಿ ಹಾಕೋದೇ ಇಲ್ಲ. ಯಾಕಂತ ಹೇಳಿದರೆ ಇದರ ನೀರು ಬರುವ ಜಾಗ ತುಂಬ ದೊಡ್ಡದಿದೆ. ನಮ್ಮ ಡ್ರಿಪ್ಪಲ್ಲಿ ಏನಾಗ್ತದೆ, ಸಣ್ಣ ಹೋಲ್ ಇರುವುದರಿಂದ ಅದರಲ್ಲಿ ಸಣ್ಣ ಸಣ್ಣ ಕಸಗಡ್ಡಿಗಳು ಸಿಕ್ಕಿ ಹಾಕ್ಕೊಳ್ತದೆ. ಇದರಲ್ಲಿ ಸಾಧಾರಣವಾಗಿರುವಂಥ ಕಸಗಡ್ಡಿಗೆ ಬಂದರೆ ಯಾವುದೇ ಕಾರಣಕ್ಕೂ ಇದು ಬ್ಲಾಕ್ ಆಗುವ ಸಮಸ್ಯೆ ಇಲ್ಲ. ಇನ್ನು ಬಹುದೊಡ್ಡ ಉಪಯೋಗ ಏನಂತ ಹೇಳಿದರೆ ನೀರಿನ ಉಳಿತಾಯ. ನಾವು ಡ್ರಿಪ್ಪನ್ನು ಯಾಕೆ ಹಾಕುವುದು? ನೀರು ಉಳಿತಾಯ ಆಗಲಿ ಅಂತ ಹೇಳಲಿಕ್ಕೆ ಮಾತ್ರ.
ಅದೇ ರೀತಿಯಲ್ಲಿ ನೀರನ್ನು ಇದರಲ್ಲಿ ಉಳಿಸಲಿಕ್ಕೆ ಆಗ್ತದೆ. ಇದನ್ನು ನಾವು ಕೇವಲ ಪ್ರತಿ ನಿಮಿಷಕ್ಕೂ ಇದರಿಂದ ನೀರು ಚಿಮ್ತಾ ಇರುವ ಕಾರಣ ನಮಗೆ ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ದಿನಕ್ಕೆ ಹಾಕಿದರೆ ಸಾಕು, ಅಥವಾ ಎರಡು ದಿನಕ್ಕೆ ಒಮ್ಮೆ ಹಾಕೋದಾದರೆ ಅರ್ಧ ಗಂಟೆ ಕೊಟ್ಟರೆ ಸಾಕು. ನಾನು ನನ್ನ ತೋಟಕ್ಕೆ ಅಷ್ಟೇ ಪೂರೈಕೆ ಮಾಡ್ತಾ ಇರೋದು ಸ್ನೇಹಿತರೆ. ನಾನು ದಿನಕ್ಕೆ ಆದರೆ ಕಾಲು ಗಂಟೆ, ಎರಡು ದಿನಕ್ಕೆ ಒಮ್ಮೆ ಆದರೆ ಅರ್ಧ ಗಂಟೆ ನೀರನ್ನು ಬಿಡ್ತೇನೆ. ಇದರಿಂದ ನಾವು ಮಳೆ ಹೇಗೆ ಬರ್ತದೆ ಅದೇ ರೀತಿಯಲ್ಲಿ ಭೂಮಿಯೆಲ್ಲ ಒದ್ದೆ ಆಗ್ತದೆ ನೋಡಿ, ಕಾಣ್ಬೋದು ನಿಮಗೆ. ಇದರಿಂದ ಲಾಭ ಏನಂತ ಹೇಳಿದರೆ ಭೂಮಿಯ ಎಲ್ಲ ಕಡೆಯೂ ತೇವಾಂಶ ನೋಡಿ, ಇದು ಎಲ್ಲೆಲ್ಲ ನೀರು ಚಿಮ್ತದೆ ಅಲ್ಲೆಲ್ಲ ತೇವಾಂಶ. ಕೇವಲ ಅಡಿಕೆ ಮರದ ಬುಡದಲ್ಲಿ ಮಾತ್ರ ಒದ್ದೆ ಆಗುವುದಲ್ಲ, ನಮ್ಮ ಭೂಮಿಯೆಲ್ಲವೂ ತೇವಾಂಶದಿಂದ ಇರ್ತದೆ. ಹೀಗಾದರೆ ಏನಾಗ್ತದೆ, ಬೇಸಿಗೆ ಕಾಲದಲ್ಲೂ ಕೂಡ ಜೀವಿಗಳ ಚಟುವಟಿಕೆ ನಡೆದುಕೊಂಡು ಎರೆಹುಳ ಹಿಕ್ಕೆ ಹಾಕ್ತಾ ಇರ್ತದೆ, ಬೆ ಗೆದ್ದಲುಗಳು ತ್ಯಾಜ್ಯವನ್ನು ತಿಂತಾ ಇರ್ತದೆ, ಎಲ್ಲವೂ ಹಿಕ್ಕೆ ಹಾಕ್ತಾ ಇರ್ತದೆ. ಭೂಮಿ ಯಾವಾಗಲೂ ಹಸಿರಿನಿಂದ ಕಂಗೊಳಿಸ್ತಾ ಇರ್ತದೆ. ಮುಖ್ಯವಾಗಿ ನಮ್ಮ ತೋಟದಲ್ಲಿ ಪೋಷಕಾಂಶಗಳು ಅತಿ ಹೆಚ್ಚಾಗಿ ಆಗ್ತಾ ಇರ್ತದೆ. ಈ ರೀತಿಯಲ್ಲಿ ನಾವು ಹಾಕಿದರೆ ನಮಗೆ ನೀರು ಹಾರುವುದು ಕಾಣ್ತದೆ ನೋಡಿ, ಎಲ್ಲಿಯೂ ಬ್ಲಾಕ್ ಆಗಿದೆ ಅಂತ ಗೊತ್ತೇ ಆಗದ ಪರಿಸ್ಥಿತಿ ಇಲ್ಲ. ಏನಾದರೂ ಕಸಕಡ್ಡಿ ಸಿಕ್ಕಿ ಹಾಕಿಕೊಂಡಿದ್ರು ನಮಗೆ ನೇರವಾಗಿ ಕಾಣ್ತದೆ. ಹಾಗಾಗಿ ಸ್ನೇಹಿತರೆ, ಈ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ಅತ್ಯುತ್ತಮವಾಗಿ ಅಡಿಕೆ ತೋಟಕ್ಕೆ ಒಂದು ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡ ಹಾಗೆ. ಇನ್ನು ಸ್ಪ್ರಿಂಕ್ಲರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇದೇ ರೀತಿಯಲ್ಲಿ ಇದ್ರೂ ಕೂಡ ಸ್ಪ್ರಿಂಕ್ಲರಲ್ಲಿ ಎರಡು ಸಮಸ್ಯೆ ಇದೆ ಸ್ನೇಹಿತರೆ. ಒಂದನೇದ್ದು, ಅದು ರಭಸದಿಂದ ತೋಟಕ್ಕೆ ಹಾರುವಾಗ ಚಿಮ್ಮುವಾಗ ಗಿಡಗಳಿಗೆ ಏಟಾಗ್ತದೆ. ಸಣ್ಣ ಅಡಿಕೆ ಗಿಡಗಳ ಎಲೆಗಳಂತೂ ಚೂರು ಚೂರಾಗ್ತದೆ. ಅಷ್ಟೇ ಅಲ್ಲದೆ ಭೂಮಿಗೂ ಏಟಾಗ್ತದೆ ಸ್ನೇಹಿತರೆ. ನೀರು ನೇರವಾಗಿ ರಭಸೆಯಿಂದ ಭೂಮಿಗೆ ಹೊಡೆದುಕೊಂಡು ಹೋಗ್ತದೆ ಅದು. ಹಾಗೆ ಹೋದಾಗ ಭೂಮಿಯ ಮೇಲ್ಮಣ್ಣನ್ನು ಘಾಸಿ ಮಾಡ್ತದೆ ಸ್ನೇಹಿತರೆ ಸ್ಪ್ರಿಂಕ್ಲರು. ಆದ್ದರಿಂದ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಈ ರೀತಿಯ ಸ್ಪ್ರಿಂಕ್ಲರನ್ನು ಅಳವಡಿಸಿದರೆ ಅತ್ಯುತ್ತಮ ಒಂದು ಪದ್ಧತಿಯನ್ನು ನಾವು ಅಳವಡಿಸಿದ ಹಾಗೆ ಸ್ನೇಹಿತರೆ, ನಮ್ಮ ತೋಟದಲ್ಲೂ ಕೂಡ ಅತ್ಯುತ್ತಮವಾಗಿ ಅಡಿಕೆಯನ್ನು ಪಡೀಬಹುದು ಸುಲಭವಾಗಿ, ಕೇವಲ ನೀರಾವರಿ ಪದ್ಧತಿಯನ್ನು ಅಳವಡಿಸಿದ ಒಂದೇ ಕಾರಣಕ್ಕಾಗಿ. ಸ್ನೇಹಿತರೆ, ಇಲ್ಲಿ ನಿಮಗೆ ನೇರವಾಗಿ ಕಾಣಿಸ್ತೇನೆ ಹೇಗೆ ಗೊಬ್ಬರ ಆಗಿದೆ ಅಂತ. ಈ ಮಳೆ ನೀರು ಬಿದ್ದ ಹಾಗೆಯೇ ಈ ಸ್ಪ್ರಿಂಕ್ಲರಿಂದ ನೀರು ಬಿದ್ದು ಬಿದ್ದು ನೋಡಿ, ಇಲ್ಲಿ ನಾನು ಹಾಕಿದ ತ್ಯಾಜ್ಯ ಇದೆ. ಇಲ್ಲಿ ನೋಡಿ ಯಾವ ರೀತಿ ಹ್ಯೂಮಸ್ ಕ್ರಿಯೇಟ್ ಆಗಿದೆ ಅಂತ. ಕೊಳೆಯುವಿಕೆ ಪ್ರಾರಂಭ ಆಗಿದೆ ಸ್ನೇಹಿತರೆ ನೋಡಿ, ಕಳೀತದೆ. ಇಲ್ಲಿ ಜೀವಿಗೆ ಈ ಕಪ್ಪಾದ್ದೇ ಇದು ಹ್ಯೂಮಸ್ ಅಂತ ಲೆಕ್ಕ, ಸಾವಯವ ಇಂಗಾಲ. ಇಲ್ಲಿ ಯಾಕೆ ಕಪ್ಪಾಗಿದೆ ಅಂತ ಹೇಳಿದರೆ ಇಲ್ಲಿ ಬೇಕಾದಷ್ಟು ಜೀವಿಗಳ ಚಟುವಟಿಕೆ ನಡೀತಾ ಇರ್ತದೆ ನೋಡಿ. ಬೇರುಗಳೆಲ್ಲ ಬಂದಿದೆ ನೋಡಿ, ಅಡಿಕೆಯ ಬೇರು ಬಂದಿದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ಸ್ನೇಹಿತರೆ. ಗೊಬ್ಬರ ಹೀರ್ಕೊಳ್ಳುವ ಬೇರೆ ಬೇರಿದು ನೋಡಿ, ಇಲ್ಲಿ ನೋಡಿ ಬೇರುಗಳ ಸಂಖ್ಯೆ ನೋಡಿ ಕಾಣ್ಬೋದು ನಿಮಗೆ ನೋಡಿ. ತೇವಾಂಶ ಬಿದ್ದ ಕಾರಣ ಇಲ್ಲಿ ನೋಡಿ ಗೊಬ್ಬರ ಆಗುವಂತಹ ಚಟುವಟಿಕೆ ನಿರಂತರವಾಗಿ ನಡೀತಾ ಇರ್ತದೆ ಸ್ನೇಹಿತರೆ. ಹೀಗೆ ನಮ್ಮ ತೋಟ ಆದರೆ ಮಾತ್ರ ನಮಗೆ ಕಡಿಮೆ ಖರ್ಚಲ್ಲಿ ಒಳ್ಳೆಯ ಇಳುವರಿಯನ್ನು ಪಡಿಬಹುದು. ಇಲ್ಲದಿದ್ದರೆ ನಾವು ಬೇಕಾಬಿಟ್ಟಿಯಾಗಿ ನಮಗೆ ಮಾಹಿತಿ ಇಲ್ಲದೆ ಯಾವ್ಯಾವ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ತೋಟದಲ್ಲಿ ನಾವು ನಿರೀಕ್ಷಿತ ಫಸಲನ್ನು ಪಡೀಲಿಕ್ಕೆ ನಮಗೆ ಆಗುವುದಿಲ್ಲ ಸ್ನೇಹಿತರೆ.